ಕಲಿಕಾ ಬಲವರ್ಧನೆ 4ನೇ ತರಗತಿ ಕಲಿಕಾ ಫಲ 5. ಚಟುವಟಿಕೆ 1, ಚಿತ್ರ ನೋಡಿ ಅನಿಸಿಕೆ ಬರೆಯೋಣ. ಇಲ್ಲಿ ಒಂದು ಚಿತ್ರ ಕೊಟ್ಟಿದ್ದಾರೆ. ಈ ಚಿತ್ರದ ಬಗ್ಗೆ ನಿನ್ನ ಅನಿಸಿಕೆ ಅಭಿಪ್ರಾಯಗಳನ್ನು ಇಲ್ಲಿ ಬರಿಬೇಕು. ಈ ಚಿತ್ರದಲ್ಲಿ ಏನು ಕೆಲಸ ನಡೀತಾ ಇದೆ? ಈ ಚಿತ್ರದಲ್ಲಿ ಹೆಂಗಸರು ಭತ್ತದ ಸಸಿಯನ್ನು ನಟ್ಟಿ ಮಾಡುತ್ತಿದ್ದಾರೆ. ರೈತನು ಎತ್ತುಗಳನ್ನು ಹೊಡೆದುಕೊಂಡು ಹೋಗುತ್ತಿದ್ದಾನೆ. ನಾನು ನಮ್ಮ ಹಳ್ಳಿಯಲ್ಲಿ ವ್ಯವಸಾಯದ ಎಲ್ಲ ಕೆಲಸಗಳನ್ನು ಮಾಡಿದ್ದೇನೆ. ನಿನ್ನ ಅಭಿಪ್ರಾಯಗಳನ್ನು ಇಲ್ಲಿ ಸೇರಿಸಿ ನೀನು ಬರಿಬಹುದು. ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ. ನಾವು ಪ್ರಾಣಿಗಳನ್ನು ಪ್ರೀತಿಯಿಂದ ನೋಡಿಕೊಳ್ಳಬೇಕು. ಮನೆಯಲ್ಲಿ ಸಾಕಿದ ಪ್ರಾಣಿಗಳನ್ನು ಮಾತ್ರ ನೋಡಿಕೊಳ್ಳುವುದಕ್ಕಿಂತ ಬೀದಿಯಲ್ಲಿ ಇರುವ ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀರನ್ನು ಕೊಡಬೇಕು. ನಾವು ನಮ್ಮ ಸ್ನೇಹಿತರಾಗಿರಲಿ ಅಥವಾ ಯಾರೇ ಆಗಿರಲಿ ಅಂಗವಿಕಲರು ಎಂದು ಅವರನ್ನು ದೂರ ಇಡಬಾರದು. ಅವರಿಗೂ ಎಲ್ಲದರಲ್ಲೂ ಭಾಗವಹಿಸುವ ಅವಕಾಶ ಮತ್ತು ಪ್ರೋತ್ಸಾಹ ನೀಡಬೇಕು. ಅವರ ಸಾಮರ್ಥ್ಯ ಅವರಿಗೆ ಇರುತ್ತದೆ. ಈ ಚಿತ್ರದಲ್ಲಿ ಏನಾಗಿದೆ ಅನ್ನೋದನ್ನು ಇಲ್ಲಿ ಬರಿಬೇಕು. ಬರಗಾಲ ಬಂದಿದೆ, ಮಳೆಯಿಲ್ಲದೆ ಭೂಮಿ ಬರಡಾಗಿದೆ, ರೈತ ಬೇಸರದಿಂದ ಕುಳಿತಿದ್ದಾನೆ. ನಾವು ನೀರನ್ನು ವ್ಯರ್ಥವಾಗಿ ಖರ್ಚು ಮಾಡಿದರೆ ಮುಂದೊಂದು ದಿನ ಇಂತಹ ಪರಿಸ್ಥಿತಿ ಎದುರಿಸಬೇಕಾಗುತ್ತದೆ. ಕಾಡನ್ನು ಬೆಳೆಸೋಣ. ಈ ಚಿತ್ರದಲ್ಲಿ ಪ್ರವಾಹ ಉಂಟಾಗಿದೆ. ಪ್ರವಾಹ ವಾಹನ, ಜನರು, ಪ್ರಾಣಿಗಳು, ಮನೆ ನೀರಿನಲ್ಲಿ ಕೊಚ್ಚಿ ಹೋಗುತ್ತಿವೆ. ಇಂತಹ ಸಂದರ್ಭದಲ್ಲಿ ನಿರಾಶ್ರಿತರಿಗೆ ಸಹಾಯ ಮಾಡಬೇಕು. ವಿವಿಧ ವೃತ್ತಿಗಳ ಬಗ್ಗೆ ನೀನಾಗಲೇ ತಿಳಿದಿರುವೆ. ಇಲ್ಲಿ ಕೆಲವು ವೃತ್ತಿಗಳ ಚಿತ್ರಗಳನ್ನು ನೀಡಲಾಗಿದೆ. ಇವುಗಳ ಬಗ್ಗೆ ನಿನಗೆ ಗೊತ್ತಿರುವುದನ್ನು ಹೇಳು. ಇಲ್ಲಿ ಕೆಲವೊಂದು ವೃತ್ತಿಗಳ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಆ ವೃತ್ತಿಯ ಬಗ್ಗೆ ನಿನ್ನ ಏನನ್ನಿಸುತ್ತೋ ಅದನ್ನು ನೀನು ನಿನ್ನ ಸ್ನೇಹಿತರೊಡನೆ, ಶಿಕ್ಷಕರೊಡನೆ ಹೇಳಬೇಕು. ಇಲ್ಲೊಂದು ಕವನ ಕೊಟ್ಟಿದ್ದಾರೆ. ಇದಕ್ಕೊಂದು ಶೀರ್ಷಿಕೆಯನ್ನು ಬರಿಬೇಕು.
ಕಲಿಕಾ ಫಲ 6. ಆಡಿ ನಲಿಯೋಣ, ಅನುಭವ ಬರೆಯೋಣ. ಹಾಡನ್ನು ಓದಿ ಸಾಮೂಹಿಕವಾಗಿ ಹಾಡಿ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆ. ಈ ಹಾಡೆಲ್ಲರೂ ಕೇಳಿರ್ತೀರಲ್ವಾ? ರತ್ತೋ ರತ್ತೋ ರಾಯನ ಮಗಳೇ, ಬಿತ್ತೋ ಬಿತ್ತೋ ಭೀಮನ ಮಗಳೇ, ಹದಿನಾರಂಬೆ ಕರೆಯಲಾರೆ ಕಾಯಿಸಲಾರೆ, ಕುಕ್ಕರ ಬಸವಿ ಕೂರೆ ಬಸವಿ. ಈ ಆಟದ ಹೆಸರೇನು? ರತ್ತೋ ರತ್ತೋ ರಾಯನ ಮಗಳೇ. ನೀನು ಈ ಆಟವನ್ನು ಆಡಿರುವೆಯಾ? ಹೌದು, ನಾನು ಈ ಆಟವನ್ನು ಆಡಿರುವೆ. ಈ ಆಟವನ್ನು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಆಡು. ಆಟದ ಅನುಭವವನ್ನು ಇಲ್ಲಿ ಬರೆ. ಇಲ್ಲಿ ಆಟದ ಅನುಭವವನ್ನು ಬರೆಯಲಾಗಿದೆ. ಇದನ್ನು ನೋಡಿಬಿಟ್ಟು ಹಾಗೆ ಬರ್ಕೊಳ್ಳಿ. ನಿಮ್ಮ ಅನುಭವವನ್ನು ನೀವು ಸಹ ಬೇರೆ ರೀತಿಯಲ್ಲೂ ಇದನ್ನು ಬರೀರಿ. ಚಿತ್ರ ನೋಡಿ ಚರ್ಚಿಸಿ ಬರೆ. ಗೆಳೆಯರೊಂದಿಗೆ ಸೇರಿ ಆಡುವ ಆಟಗಳ ಹೆಸರುಗಳನ್ನು ಬರೆ. ಕಬಡ್ಡಿ, ಕ್ರಿಕೆಟ್, ಕಣ್ಣ ಮುಚ್ಚಾಲೆ, ಚೌಕಾಬಾರ, ಹಳೆಗುಳಿ ಮನೆ, ಖೋಖೋ. ಇನ್ನೂ ನಿಮಗೆ ಗೊತ್ತಿರುವ ಆಟಗಳನ್ನು ನೀವು ನಿಮ್ಮ ಸ್ನೇಹಿತರೊಂದಿಗೆ ಆಡುವ ಆಟಗಳನ್ನು ಇಲ್ಲಿ ಇನ್ನು ಮುಂದೆ ಬರೀಬೋದು. ಆಟದಲ್ಲಿ ಗೆದ್ದಾಗ ಸೋತಾಗ ನಿನಗೆ ಏನೆನಿಸುತ್ತದೆ? ಆಟದಲ್ಲಿ ಗೆದ್ದಾಗ ಖುಷಿಯಾಗುತ್ತೆ, ನನಗೆ ತುಂಬ ಖುಷಿಯಾಗುತ್ತದೆ. ಆಟದಲ್ಲಿ ಸೋತಾಗ ಬೇಸರವಾಗುತ್ತದೆ, ಆದರೂ ನಾನು ಭಾಗವಹಿಸಿದ ಖುಷಿ ಇರುತ್ತದೆ. ಆಟದಲ್ಲಿ ಸೋತು ಬೇಸರದಲ್ಲಿರುವ ನಿನ್ನ ಗೆಳೆಯನನ್ನು ಹೇಗೆ ಸಮಾಧಾನ ಪಡಿಸುವೆ? ಆಟದಲ್ಲಿ ಒಬ್ಬರು ಸೋಲಬೇಕು, ಇನ್ನೊಬ್ಬರು ಗೆಲ್ಲಬೇಕು. ಆಟ ಎಂದರೆ ಇದೇ. ಎಲ್ಲ ಸಮಯದಲ್ಲೂ ನಾವೇ ಗೆಲ್ಲಲು ಸಾಧ್ಯವಿಲ್ಲ ಎಂದು ಸಮಾಧಾನ ಮಾಡುವೆ. ಈ ಹಾಡು ಎಲ್ಲರಿಗೂ ಗೊತ್ತಲ್ವಾ? ಆನೆ ಬಂತೊಂದಾನೆ, ಯಾವೂರಾನೆ, ಬಿಜಾಪುರದಾನೆ, ಇಲ್ಲಿಗ್ಯಾಕೆ ಬಂತು, ಹಾದಿ ತಪ್ಪಿ ಬಂತು, ಬೀದಿ ತಪ್ಪಿ ಬಂತು, ಕೊಬ್ಬರಿ ಬೆಲ್ಲ ತಿಂತು, ಮಕ್ಕಳಿಗೆಲ್ಲ ಹಂಚ್ತು, ಬಾಲ ಅಲ್ಲಾಡಿಸ್ಕೊಂಡು ಓಡೋಯ್ತು. ನಿನಗೆ ಗೊತ್ತಿರುವ ಯಾವುದಾದರೂ ಜಾನಪದ ಹಾಡನ್ನು ನೀನಿಲ್ಲಿ ಬೇರೆ ಹಾಡನ್ನು ಸಹ ನೀನು ಬರಿಬಹುದು.
ಇಲ್ಲೊಂದು ಕತೆ ಕೊಟ್ಟಿದ್ದಾರೆ. ಈ ಕಥೆಯನ್ನು ಓದ್ಬಿಟ್ಟು ಇಲ್ಲಿ ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕು. ಚಿತ್ರ ನೋಡಿ ಮಾತನಾಡೋಣ. ಈ ಚಿತ್ರದಲ್ಲಿ ಪ್ರವಾಹ ಬಂದಿದೆ, ಕುಡಿಯುವ ನೀರು ಸಹ ಇಲ್ಲ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋದನ್ನು ನಿನ್ನ ಅಭಿಪ್ರಾಯವನ್ನು ಇಲ್ಲಿ ಬರಿಬೇಕು. ಚಿತ್ರ ಗಮನಿಸು. ಚಿತ್ರದಲ್ಲಿನ ಸಂದರ್ಭಗಳಲ್ಲಿ ನೀನೇನು ಮಾಡುವೆ ಬರೆ. ನಮ್ಮವರೊಂದಿಗೆ ನಾನು. ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ ಮತ್ತು ಶೀರ್ಷಿಕೆಗಳನ್ನು ಅವರೇ ಕೊಟ್ಟಿದ್ದಾರೆ. 3 ಶೀರ್ಷಿಕೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಒಂದನ್ನು ನಾವು ಆರಿಸಿ ಇಲ್ಲಿ ನಮಗಿಷ್ಟವಾದ ಶೀರ್ಷಿಕೆಯನ್ನು ಆರಿಸಿ ಇಲ್ಲಿ ಬರಿಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.